ಇರೋದು ಕಂದು ಬಣ್ಣಕ್ಕೆ, ಹಸಿರು, ಸಾರಿ, ಹಸಿರು ಬಣ್ಣಕ್ಕೆ ಬದಲಾವಣೆ.
ಹಾ, ಕೊಟ್ಟಿರ್ತಾರಲ್ಲ.
X minus root 3 is equal to 0.
ಹೌದು, ಇದ್ರೊಳಗೆ ಇದೇ ಈಗ ನಿಮ್ಮ ಫ್ರೆಂಡ್ ಒಬ್ರು ಫೋನ್ ಹಚ್ಚಿದ್ರಪ್ಪ, ಅದನ್ನ ಹೇಳಿ ನಾನು. ಇಲ್ಲಿ ತ್ರಿಕೋನಮಿತಿ ನಿತ್ಯ ಸಮೀಕರಣಗಳ ಮೇಲೆ ಪ್ರಶ್ನೆ ಬಿಡಿಸ್ಬೇಕಂದ್ರೆ ನಮಗೆ ಮೊದಲನೇದಾಗಿ ತ್ರಿಕೋನಮಿತಿ ಅಷ್ಟು ಅನುಪಾತಗಳು ಗೊತ್ತಿರಬೇಕು. ಅದು ಅನುಪಾತಗಳು sine, cos, tan, cosec, sec ಇದರ ಜೊತೆಗೆ ತ್ರಿಕೋನಮಿತಿ ವಿಲೋಮ ಅನುಪಾತಗಳು ಗೊತ್ತಿರಬೇಕು.
X plus root 3 ಬಲಗಡೆ Plus root 3 minus
ವಿಲೋಮ ಅನುಪಾತಗಳು ಅಂದ್ರೆ ಸೈನ್ ಮತ್ತು ಕೊಸೆಕ್, ಕಾಸ್ ಮತ್ತು ಸೆಕ್ ಮತ್ತು ಕಾಟ್ ಮತ್ತು
ಆಗಮ ಸಂಧಿ, ಆದೇಶ ಸಂಧಿ,
ಹಾ,
ಸವರ್ಣ ದೀರ್ಘ ಸಂಧಿ, ಗುಣ ಸಂಧಿ, ಯಣ ಸಂಧಿ, ಓದಿ ಸಂಧಿ, ಅಷ್ಟಿತ್ವ,
ಸಂಧಿಗಳ ಬಂದೇ ಆಮೇಲೆ ಗಾದೆ ಮಾತು ಮೂರು ಮಾರ್ಕ್ಸ್ ಸಿಂಪಲ್ ಅದು.
ಹೆಸರು?
ಗಾದೆಗಳು ವೇದಗಳಿಗೆ ಸಮಾನ, ವೇದ ಸುಳ್ಳಾದ್ರೂ ಗಾದೆ.
करना है, उसको प्रैक्टिस करना है। रोज अगर एक पार्ट करेंगे ना, तो अभी 80 दिन है, उसमें आप सभी कवर कर लेंगे, है ना? तो इस तरह से और 2, 3, 4 अंक के जो प्रश्न आते हैं ना, उसमें थोड़ा कीवर्ड्स यूज कीजिए। कीवर्ड्स को अंडरलाइन करके उसको याद रखिए। कीवर्ड्स के अनुसार अगर आप पॉइंट वाइज उत्तरों को लिखते जाएंगे, अक्षरों को अच्छी तरह से लिखेंगे, सुंदर अक्षरों को लिखेंगे।
2024-25ನೇ ಸಾಲಿನ ಎಸ್‌ಎಸ್‌ಎಲ್‌ಸಿ ವಿದ್ಯಾರ್ಥಿಗಳಿಗೆ ಫೋನ್ ಇನ್ ನೇರ ಕಾರ್ಯಕ್ರಮ ಮಧ್ಯಾಹ್ನ 2 ಗಂಟೆಯಿಂದ ನಡೀತಾ ಇದೆ. ಆರು ವಿಷಯಗಳಿಗೆ ಪ್ರತಿ ವಿಷಯದಲ್ಲಿ ನಾಲ್ಕು ಜನ ಶಿಕ್ಷಕರ ಸಂಪನ್ಮೂಲ ವ್ಯಕ್ತಿಗಳು, ಎಲ್ಲ ಸಂಪನ್ಮೂಲ ವ್ಯಕ್ತಿಗಳಿಗೂ ಕೂಡ ಎಲ್ಲ ಮಕ್ಕಳು, ನಮ್ಮ ತಾಲೂಕಿನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕರೆಗಳನ್ನು ಮಾಡ್ತಾ ಇದ್ದಾರೆ. ಅವ್ರ ಕ್ಲಿಷ್ಟಾಂಶಗಳನ್ನು ಕೇಳ್ತಾ ಇದ್ದಾರೆ. ಕ್ಲಿಷ್ಟಾಂಶಗಳಿಗೆ ಪರಿಹಾರವನ್ನು ಕೂಡ ನಮ್ಮ ಶಿಕ್ಷಕರೆಲ್ಲರೂ ಕೂಡ ನೀಡ್ತಾ ಇದ್ದಾರೆ. ಎಲ್ಲ ವಿದ್ಯಾರ್ಥಿಗಳ ಕಾಲ್ ರೆಕಾರ್ಡಿಂಗ್ ಕೂಡ ನಾವು ಮಾಡ್ಕೊಳ್ತಾ ಇದ್ದೇವೆ. ಜೊತೆಗೆ ಈ ಆಧಾರದ ಮೇಲೆ ನಾಳೆ 2/1/2025ರಿಂದ ಪ್ರಾರಂಭವಾಗುವ ವಿದ್ಯಾರ್ಥಿಗಳಿಗೆ ಅಭಿಪ್ರೇರಣಾ ಕಾರ್ಯಾಗಾರವನ್ನು ಈ ವಿದ್ಯಾರ್ಥಿಗಳ ಕ್ಲಿಷ್ಟಾಂಶದ ಆಧಾರದ ಮೇಲೆಯೇ ನಾವು ಅಭಿಪ್ರೇರಣಾ ಕಾರ್ಯಾಗಾರವನ್ನು ಆರು ಸ್ಥಳಗಳಲ್ಲಿ ನಾವು ಮಾಡ್ತಾ ಇದ್ದೇವೆ. ಬಹುಶಃ ನನಗನ್ಸುತ್ತೆ, ಈ ವರ್ಷ ನಾವು ಒಳ್ಳೆಯ ಫಲಿತಾಂಶವನ್ನು ನಿರೀಕ್ಷೆ ಮಾಡ್ತಾ ಇದ್ದೀವಿ. 100% ನಾವು ಸಕ್ಸಸ್ ಆಗ್ತೀವಿ. 2 ಗಂಟೆ 2 ನಿಮಿಷದಿಂದ ಸುಮಾರು ಈಗ ಎಷ್ಟು, 4 ಗಂಟೆ ಆಗಿದೆ. ಸುಮಾರು 400ಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರು ಈ ಫೋನಿನ ನೇರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಪ್ರತಿ ವಿದ್ಯಾರ್ಥಿಗಳ ದಾಖಲೆಗಳನ್ನು ಕೂಡ ನಾವು ಲಿಖಿತವಾಗಿ ಹಾಗೂ ಆಡಿಯೋ ರೆಕಾರ್ಡಿಂಗ್ ಮೂಲಕ ಇಟ್ಕೊಳ್ತಾ ಇದ್ದೀವಿ. ಇದೇ ನಮಗೆ ಬೇಸ್ ಎಸ್‌ಎಸ್‌ಎಲ್‌ಸಿ ಫಲಿತಾಂಶ ಸುಧಾರಣೆ ಮಾಡಲಿಕ್ಕೆ ಒಂದು ಒಳ್ಳೆಯ ಒಂದು ಅವಕಾಶ ಅಂತೇಳಿ ನಾವು ಭಾವಿಸ್ತೀವಿ. ಈ ವಿಶೇಷವಾಗಿ ಮಾನ್ಯ ಉಪನಿರ್ದೇಶಕರು ಹಾಗೂ ಆಯುಕ್ತರು ಹಾಗೂ ನಮ್ಮ ಶಾಲಾ ಶಿಕ್ಷಣ ಇಲಾಖೆ ಎಲ್ಲ ಅಧಿಕಾರಿ ವೃಂದದ ಮಾರ್ಗದರ್ಶನದಲ್ಲಿ ನಾವು ಮೂರು ವಿಭಾಗಗಳನ್ನು ಮಾಡ್ಕೊಂಡಿದ್ದೀವಿ. ಒಂದು ಟಾಪ್ ಸ್ಕೋರರ್, ಅಂದರೆ ಉತ್ತಮ ಸ್ಕೋರ್ ಮಾಡುವಂಥ ವಿದ್ಯಾರ್ಥಿಗಳು, ಆನಂತರ ಮಧ್ಯಮ ವಿದ್ಯಾರ್ಥಿಗಳು, ಆನಂತರ ಪಾಸಿಂಗ್ ಪ್ಯಾಕೇಜ್ ಅಂತೇಳಿ ಮೂರು ಪ್ಯಾಕೇಜ್ಗಳನ್ನು ಮಾಡ್ಕೊಂಡಿದ್ದೀವಿ. ABC ಅಂತೇಳಿ ವರ್ಗಾವಣೆ ಮಾಡಿಕೊಂಡು ಅದನ್ನು ನಾವೆಲ್ಲರೂ ಕೂಡ ಕೆಲಸ ಮಾಡ್ತಾ ಇದ್ದೇವೆ. ಜೊತೆಗೆ ಉತ್ತಮ ಅಂಕ ಗಳಿಸುವಂಥ ವಿದ್ಯಾರ್ಥಿಗಳಿಗೆ ಸುಮಾರು 50 ದಿನಗಳ ವಸತಿ ಸಹಿತ ವ್ಯವಸ್ಥೆ ಮಾಡಿ ನಮ್ಮ ತಾಲೂಕಿನ ಸುಮಾರು 50ರಿಂದ 60 ವಿದ್ಯಾರ್ಥಿಗಳು 600+ ಬರುವಂಥ ಒಂದು ಇದರಲ್ಲಿ ನಾವು ಕಾರ್ಯಪ್ರವೃತ್ತರಾಗಿದ್ದೇವೆ.